ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. ನಮ್ಮ ಭರವಸೆಯಲ್ಲಿ ಎಷ್ಟೊಂದು ವಿಚಾರಗಳ ಬಗ್ಗೆ ಮಾತನಾಡಿ ಆಯಿತು, ಆದರೆ ವಿವಾಹದ ಬಗ್ಗೆ, ದಾಂಪತ್ಯದ ಬಗ್ಗೆ ಜಾಸ್ತಿ ಮಾತೇ ಇರಲಿಲ್ಲ ಅಲ್ವಾ? ಹೌದು, ವಿವಾಹ ಇಷ್ಟೊಂದು ಜಟಿಲವು ಮತ್ತು ಅತ್ಯಂತ ಮಹತ್ವವೂ ಹಾಗೆಯೇ ಗೊಂದಲವೂ ಆದಂತಹ ಈ ಕಾಲದಲ್ಲಿ ವಿವಾಹದ ಕುರಿತಾದಂತಹ ಎಷ್ಟು ಮಾತುಗಳಿದ್ರೂ ಬೇಕಾಗಿದೆ. ಅದು ಅನುಭವದ ನೆಲೆಯಿಂದ, ವಿಜ್ಞಾನದ ನೆಲೆಯಿಂದ, ಸಾಮಾಜಿಕ ವಿಜ್ಞಾನದ ನೆಲೆಯಿಂದ, ಮನಃಶಾಸ್ತ್ರಜ್ಞರ ನೆಲೆಯಿಂದ ವಿವಾಹವನ್ನು ಅರ್ಥ ಮಾಡ್ಕೋಬೇಕಾಗಿದೆ, ಮದುವೆಯನ್ನು ಅರ್ಥ ಮಾಡ್ಕೋಬೇಕಾಗಿದೆ ಮತ್ತು ಮದುವೆಗೆ ಇರಬಹುದಾದ ಇಷ್ಟು ದೊಡ್ಡ ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಇದೊಂದು ಸರಣಿ ವಿಡಿಯೋಗಳನ್ನು ನಿಮ್ಮ ಎದುರು ಪ್ರಸ್ತುತಪಡಿಸ್ತಾ ಇದ್ದೀವಿ. ವಿವಾಹದ ಕುರಿತಾದಂಥ ಒಂದು ಸಮಗ್ರವಾದ ಮಾಹಿತಿಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಇವೆಲ್ಲವನ್ನು ಕೊಡೋದಕ್ಕೆ ಸೂಕ್ತವಾದ ವ್ಯಕ್ತಿ ಡಾಕ್ಟರ್ ಶಾಂತಾ ನಾಗರಾಜ್ ಅವರು.
ಇವತ್ತು ಬಹಳ ಮುಖ್ಯವಾಗಿ ಮದುವೆ ಅನ್ನೋದು ಏನಾಗಿದೆ ಅಂದರೆ, ಒಂದು ರೀತಿ ಕಾಂಟ್ರಾಕ್ಟ್ ಥರ ಆಗ್ಬಿಟ್ಟಿದೆ ಮದುವೆ ಅನ್ನೋದು. ಒಂದು ಏನೋ ಒಂದು ಫಾರಿನರ್ಸ್ ಥರ ಮದುವೆ ಆಗಬೇಕು ಆ ಥರದ್ದು ಒಂದು ತನ್ನ ಮೂಲ ಅರ್ಥವನ್ನು ಮತ್ತು ಅದರ ವ್ಯಾಪಕತೆಯನ್ನು ಕಳ್ಕೊಳ್ತಾ ಇದೆಯೇನೋ ಅನ್ನುವಂಥ ಒಂದು ಭಯನೂ ಆಗುತ್ತೆ ಇಂದಿನ ಸಮಾಜದ ಮದುವೆಯನ್ನು ನೋಡೋಕ್ಕೆ. ನಾನು ಮುಖ್ಯವಾಗಿ ಈ ಹೆಣ್ಣು ಗಂಡುಗಳಿಗೆ ಏನು ಹೇಳ್ತೀನಿ ಅಂದರೆ, ಒಂದಿಷ್ಟು ನೀವು ಬಾಲ್ಯದಿಂದ ಸೋಷಿಯಾಲಜಿ ಕಲಿತೀರಾ, ಹಿಸ್ಟ್ರಿ ಕಲಿತೀರಾ, ಜಾಗ್ರಫಿ ಕಲಿತೀರಾ, ಎಲ್ಲವನ್ನೂ ಕಲಿತೀರಾ, ಸೈನ್ಸು ಮ್ಯಾಥ್ಸು, ನಿಮ್ಮ ಬದುಕಿಗೆ ಉದ್ಯೋಗಕ್ಕೆ ಏನು ಬೇಕೋ ಅದೆಲ್ಲ ಕಲಿತೀರ. ಆದರೆ ಮಾನವಿಕಗಳನ್ನೇ ಕಲಿಯೋದಿಲ್ಲ. ಮನುಷ್ಯತ್ವಕ್ಕೆ ಬೇಕಾಗುವಂಥ ಪರಸ್ಪರ ಸಂಬಂಧ ಸಾಹಿತ್ಯದಲ್ಲಿ ಅದು ಸಿಗತ್ತೆ. ನಿಜವಾಗ್ಲೂ ಸಾಹಿತ್ಯವನ್ನು ಆಳವಾಗಿ ಒಂದು ಸ್ವಲ್ಪ ಗಮನ ಇಟ್ಟು ಒಂದು ಸ್ವಲ್ಪ ಶ್ರದ್ಧೆಯಿಂದ ಸಾಹಿತ್ಯವನ್ನು ಓದಿದ್ರೆ ನಿಜವಾಗ್ಲೂ ಪರಸ್ಪರರನ್ನು ಅರ್ಥ ಮಾಡಿಕೊಳ್ಳುವ ರೀತಿಯನ್ನು ಸಾಹಿತ್ಯ ಕಲಿಸುತ್ತೆ. ಆದರೆ ಸಾಹಿತ್ಯ ಏನಾಗಿದೆ ಇವತ್ತು, ಶಾಸ್ತ್ರಕ್ಕೆ ಒಂದು ಮಾರ್ಕ್ಸ್ಗೋಸ್ಕರ ಕನ್ನಡ ಮತ್ತು ಇಂಗ್ಲೀಷನ್ನು ಇಡ್ತಾರೆ. ನೋಡಿ, ನೀವು ಬೇಕಾದರೆ ಗಮನಿಸಿ ನೋಡಿ, BE ಓದಿರೋರಾಗಲಿ, MBBS ಓದಿರೋರಾಗಲಿ, ಅಥವಾ ಬೇರೆ BCom ಇತ್ಯಾದಿಗಳನ್ನು ಓದಿರೋರಾಗಲಿ, ಒಳ್ಳೆ ವೃತ್ತಿಯಲ್ಲಿರೋರಾಗಲಿ ಗಮನಿಸಿ ನೋಡಿದ್ರೆ ಅವರಿಗೆ ಸಾಹಿತ್ಯದ ಗುಣಗಳು ಏನೂ ಗೊತ್ತೇ ಇರೋಲ್ಲ. ಸಾಹಿತ್ಯದಿಂದ ನೀವೇನು ಪಡ್ಕೊಂಡ್ರಿ, ಯಾರಿಗೊಂದಿಷ್ಟು ಓದಿನ, ಅದು ತುಂಬ ಕಡಿಮೆ ಇವಾಗ, ನೂರಕ್ಕೊಬ್ರಿಗೆ ಓದುವಂಥ ಒಂದು ಹವ್ಯಾಸ ಇದೆ. ಓದಿನ ಹವ್ಯಾಸ ಇದೆಯೋ ಅವ್ರಿಗೆ ಗೊತ್ತಿರುತ್ತೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಪರಸ್ಪರ ಇಂಟ್ರಪರ್ಸನಲ್ ರಿಲೇಷನ್ ಅಂತೀವಿ ನಾವು, ಭಾವುಕ ಸಂಬಂಧಗಳು. ಆ ಸಂಬಂಧಗಳನ್ನು ಅರಿಯೋಕ್ಕೆ ಮದುವೆ ಮಾಡ್ಕೊಳ್ಳೋಕೆ ಮೊದಲು ಇದನ್ನು ತಿಳ್ಕೊಂಡಿರೋದು ಬಹಳ ಮುಖ್ಯ. ಏನಿಲ್ಲದೆ ಹೋದರೂ ಒಂಚೂರು ಮನಃಶಾಸ್ತ್ರನಾದ್ರು ತಿಳ್ಕೊಂಡಿರೋದು ಬಹಳ ಮುಖ್ಯ. ಯಾಕೆ ಅಂದರೆ ಮದುವೆ ಅನ್ನೋದು ಬರೀ ದೇಹದ್ದಲ್ಲ, ಮನಸ್ಸಿಗೂ ಸಂಬಂಧಪಟ್ಟಿದ್ದು ಮತ್ತು ಮನಸ್ಸಿನ ಅನೇಕ ಜಾಗೃತ ಸ್ಥಿತಿಗಳಿಗೆ ಕರ್ಕೊಂಡು ಹೋಗುವಂಥದ್ದು ಮತ್ತು ಮನಸ್ಸಿನ ಅನೇಕ ವ್ಯವಹಾರಗಳಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಮದುವೆಯ ಬಗ್ಗೆ ಒಂದು ಗಾಢವಾದ ತಿಳುವಳಿಕೆ ತುಂಬ ಅಗತ್ಯ ಇದೆ ಅನ್ಸುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಯಾಕೆ ಮದುವೆ ಆಗಬೇಕು, ಕಾರಣ ಬಹಳ ಮುಖ್ಯ. ಇದನ್ನು ಯಾಕೆ ನಾ ಹೇಳ್ತಾ ಇದ್ದೀನಿ ಅಂದರೆ, ಅನೇಕರು ಈ ವಿಚಾರದಲ್ಲೇ ಗೊಂದಲವನ್ನು ಪಡ್ಕೊಂಡಿರೋದನ್ನು ನಾನು ಈ 25 ವರ್ಷಗಳ ಕೌನ್ಸಿಲಿಂಗಿನ ಅನುಭವದಲ್ಲಿ ನೋಡ್ಕೊಂಡಿದ್ದೀನಿ. ಅದು ಲವ್ ಮ್ಯಾರೇಜ್ ಆಗಲಿ ಅಥವಾ ಅರೇಂಜ್ ಮ್ಯಾರೇಜ್ ಆಗಲಿ, ನಾನು ಯಾಕೆ ಮದುವೆ ಆದೆ ಅಂತ ಆಮೇಲಿಂದ ಬಂದು ಪರಿತಪಿಸುವಂಥದ್ದು. ಮತ್ತು ಮದುವೆ ಆಗ್ಬೇಕಾದ್ರೆ ತಮ್ಮ ಮದುವೆಗೆ ಕಾರಣ ಮತ್ತು ಅಗತ್ಯಗಳನ್ನು ಸರಿಯಾಗಿ ತಿಳ್ಕೊಳ್ಳದೆ ಇರೋವಂಥವ್ರು. ಅದನ್ನು ಒಂಚೂರು ವಿಸ್ತಾರವಾಗಿ ನಾವು ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ನೋಡಿ ಹೇಳ್ತೀನಿ. 100 ವರ್ಷಗಳ ಹಿಂದೆ ಮದುವೆಗೆ ಕಾರಣ ಮತ್ತು ಅಗತ್ಯ ಬೇರೆ ಇತ್ತು. 100 ವರ್ಷದ ಹಿಂದಿನ ಒಂದು ನಿಮ್ಮ ಅಜ್ಜಿ ತಾತ ಆ ಥರದವ್ರನ್ನ ಕೇಳಿ ನೋಡಿ, 100 ವರ್ಷದ ಹಿಂದೆ ಏನಿತ್ತು ಅಂದರೆ, ಮದುವೆ ಆಗೋದು ಕುಲವನ್ನು ಉದ್ಧಾರ ಮಾಡೋಕ್ಕೆ, ವಂಶಾಭಿವೃದ್ಧಿಗೆ, ಮಕ್ಕಳು ಮೊಮ್ಮಕ್ಕಳು ಈ ಕುಲ ಬೆಳಿಬೇಕು. ಅದೇನದು ರಾಜನ ಕುಲ ಅಲ್ಲದೆ ಇರ್ಬೋದು, ಅತ್ಯಂತ ಸಾಮಾನ್ಯ ಮನುಷ್ಯನ ಕುಲ ಇರ್ಬೋದು, ಅಥವಾ ಅತ್ಯಂತ ಬಡವನ ಕುಲ ಇರ್ಬೋದು, ಗುಡಿಸಲಿನಲ್ಲಿ ವಾಸ ಮಾಡ್ತಾ ಇರೋನು ಇರ್ಬೋದು. ಆದರೂ ಅವನ ಅಗತ್ಯ ಏನಿತ್ತು ಅಂದರೆ ತನ್ನ ಕುಲ ಮುಂದುವರಿಬೇಕು, ತನ್ನ ಸಂತತಿ ಮುಂದುವರಿಬೇಕು ಅನ್ನೋದು ಬಹಳ ಮುಖ್ಯವಾಗಿತ್ತು. ಅದಕ್ಕೆ ನೋಡಿ, ಗಂಡಸರು ಹೆಣ್ಮಕ್ಳು ಹೆರಿಗೆಯಲ್ಲಿ ಸತ್ತೋಗ್ತಾ ಇದ್ರು ಮತ್ತು ಎಲ್ಲರಿಗೂ 5, 6, 7, 8 ಮಕ್ಕಳು ತುಂಬ ಸಾಧಾರಣವಾಗಿ ಆಗ್ತಾ ಇತ್ತು. ಮತ್ತು ಹೆಣ್ಮಕ್ಳು ಸತ್ತೋದ್ರೆ 90 ವರ್ಷದ 80 ವರ್ಷದ ಮನುಷ್ಯನು ಇನ್ನೊಂದು ಮದುವೆ ಮಾಡ್ಕೊಂಡು ಬಿಡ್ತಾ ಇದ್ದ. ಅಂದರೆ ಮನೆಯಲ್ಲಿ ಆ ಮಕ್ಕಳನ್ನ ಪಾಲನೆ ಮಾಡೋಕೆ ಒಬ್ಬರು ಬೇಕು. ಮತ್ತು ಆ 40 ವರ್ಷದವ್ರಿಗೆ 60 ವರ್ಷದವ್ರಿಗೆ ಗಂಡಸರಿಗೆ ಮದುವೆ ಆಗೋದೇನೂ ಕಷ್ಟ ಇರಲಿಲ್ಲ, ಯಾಕಂದರೆ ಅವನು ವಂಶ ಉದ್ಧಾರ ಆಗಬೇಕು. ಹೀಗಾಗಿ 100 ವರ್ಷದ ಹಿಂದಿನ ಮದುವೆಯ ಅಗತ್ಯ ಮತ್ತು ಕಾರಣ ಬೇರೆ ಇತ್ತು. ಕಾಲ ಬದಲಾದಂಗೆ ಮನುಷ್ಯನ ಜೀವನ ಬದಲಾಗತ್ತೆ, ಅದನ್ನು ಬಹಳ ಗಮನಿಸಬೇಕು ನಾವು. ಅದರಲ್ಲೂ ಈ 50 ವರ್ಷಗಳಲ್ಲಿ ಬಹಳ ರ್ಯಾಪಿಡ್ ಫ್ಲೋ ಅಂತ ಕರೀತಾರೆ ಸೈಕಾಲಜಿಯಲ್ಲಿ, ಬಹಳ ವೇಗವಾಗಿ ತೀವ್ರವಾಗಿ ಬದಲಾವಣೆ ಆಗ್ತಾ ಇದೆ. ಈಗ 50 ವರ್ಷದ ಕೆಳಗೆ ಮದುವೆಯ ಅರ್ಥ ಏನಿತ್ತು, ಒಂದು ಸಾಂಗತ್ಯವನ್ನು ಬಯಸ್ತಾ ಇದ್ರು. ಮನೆ ಒಂದು ಕುಟುಂಬ, ಗಂಡನಿಗೆ ಹೆಂಡತಿ ಒಂದು ಆಸರೆಯಾಗಿ ಮನೆಯ ಸರ್ವಸ್ವವನ್ನು ನೋಡ್ಕೊಳ್ಳುವಂಥ ಒಂದು ಜವಾಬ್ದಾರಿಯನ್ನು ಹೊರುವಂಥ ಒಂದು ವ್ಯಕ್ತಿ ಬೇಕಾಗಿತ್ತು. ಹೀಗಾಗಿ ಕುಟುಂಬ ಅನ್ನೋದು ಆವಾಗ ಬಹಳ ಮುಖ್ಯ ಆಗಿತ್ತು. ಇವತ್ತಿನ ಸ್ಥಿತಿ ಏನಾಗಿದೆ ಅಂದರೆ, ಇವತ್ತು ಮದುವೆಗೆ ಇದ್ಯಾವ ಕಾರಣವೂ ಇಲ್ಲ.
ಇದ್ಯಾವ ಕಾರಣನೂ ಇಲ್ಲ. ಯಾಕೆಂದರೆ ಅವರು ಒಟ್ಟು ಕುಟುಂಬದಲ್ಲಿ ಬದುಕಬೇಕಾಗಿಲ್ಲ. ಮನಃಶಾಸ್ತ್ರಜ್ಞಗಳು ಬಹಳ ಜನ ಅಧ್ಯಯನ ಮಾಡಿ ಇವತ್ತಿನ ಮದುವೆಗೆ ಕಾರಣಗಳೇನು ಅಂತ ಕೇಳ್ತಾರೆ. ಇವತ್ತು ಬಹಳಷ್ಟು ದುಃಖದ ಸಂಗತಿ ಏನಂದರೆ, ಮದುವೆ ಒಂದು ವ್ಯವಹಾರ ಆಗೋಗಿದೆ. ಹೆಣ್ಣು ಹುಡುಗಿ ಕೂಡ ಕೆಲಸದಲ್ಲಿದ್ದಾಳ, ಅವಳು ಯಾವ ಕೆಲಸದಲ್ಲಿದ್ದಾಳೆ, ಎಷ್ಟು ಸಂಪಾದನೆ ಮಾಡ್ತಾ ಇದ್ದಾಳೆ, ಅದು ಮುಖ್ಯ ಆಗ್ತಾ ಇದೆ. ಗಂಡು ಕೂಡ ಇವತ್ತು ಅನೇಕರಿಗೆ ಹೆಣ್ಣು ಸಿಗ್ತಾ ಇಲ್ಲ. ಯಾಕೆ? ರೈತರಿಗೆ ಹೆಣ್ಣು ಸಿಗ್ತಾ ಇಲ್ಲ, ಪುರೋಹಿತರಿಗೆ ಹೆಣ್ಣು ಸಿಗ್ತಾ ಇಲ್ಲ, ಬಡ ಮೇಷ್ಟ್ರುಗಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ಮತ್ತು ಬೇರೆ ಬೇರೆ ಹಳ್ಳಿಗಳಲ್ಲಿ ವಾಸ ಮಾಡೋರಿಗೆ ಹೆಣ್ಣು ಸಿಗ್ತಾ ಇಲ್ಲ. ಯಾಕೆ ಹೆಣ್ಣು ಸಿಗ್ತಾ ಇಲ್ಲ? ಗೌರ್ಮೆಂಟನ್ನು ಕೇಳ್ಕೊಳ್ಳೋ ಸ್ಥಿತಿ ಬಂದ್ಬಿಟ್ಟಿದೆ ರೈತರು, ನಮಗೆ ಹೆಣ್ಣು ಕೊಡಿಸಿ ನೀವು ಅಂತ. ಯಾಕೆ ಈ ಸ್ಥಿತಿಯಾಗಿದೆ? ಮತ್ತೆ ಮದುವೆಗೆ ಬರೋಣ. ಮದುವೆಯ ಕಾರಣ ಬದಲಾಗಿದೆ. ಯಾಕೆ ಬದಲಾಗಿದೆ ಅಂದರೆ, ಗಂಡನ್ನು ನಾವು ಸಾಧಾರಣ ಮದುವೆ ಅಂತ ವಿಚಾರ ಆದಾಗ ಅಯ್ಯೋ ಪಾಪ ಹೆಣ್ಣು ಮನೆ ಬೇರೆ ಮನೆಗೆ ಹೋಗ್ತಾಳೆ, ಅಯ್ಯೋ ಪಾಪ ಅಲ್ಲಿ ಬದುಕ್ತಾಳೆ, ಅಯ್ಯೋ ಪಾಪ ಅವಳು ಹೊಂದ್ಕೋತಾಳೆ, ಹೆಣ್ಣಿನ ಪರವಾಗಿ ಮಾತ್ರ ನಾವು ಯೋಚನೆ ಮಾಡ್ತೀವಿ ಅನೇಕ ವಿಚಾರದಲ್ಲಿ. ಆದರೆ ಗಂಡೂ ಸಹ ಮದುವೆಯಲ್ಲಿ ಸಫರ್ ಮಾಡೋದು ನಾವು ನೋಡ್ತೀವಿ. ಗಂಡಿಗೂ ಸಹ ಮದುವೆಯಿಂದ ಅನೇಕ ತೊಂದರೆಗಳು ಮತ್ತು ಮದುವೆ ಆಗದ ಕಾರಣಗಳು ಇದೆ. ಅದನ್ನು ನಾವು ಗಮನಿಸಬೇಕು. ಇವತ್ತಿನ ಮದುವೆಯ ಕಾರಣ ಬದಲಾಗಿರೋದಕ್ಕೆ ಇದೆಲ್ಲವೂ ಕಾರಣ ಆಗುತ್ತೆ. ಒಂದು ಐಷಾರಾಮ ಬದುಕಿನ ಬಯಕೆ, ಒಂದು ಸುಖದ ಹಿಂದೆ ಬೆನ್ನ ಹಿಂದೆ ಹೋಗೋದು, ಇನ್ನೊಂದು ಹಣವನ್ನು ಬಹಳ ಮುಖ್ಯವಾಗಿ ಪ್ರಧಾನ ಅಂಶವಾಗಿ ಪರಿಗಣಿಸೋದು. ಹಿಂದೆ ಕುಲವನ್ನು ಒಂದು ಗಾದೆಯೇ ಇದೆ, ನೆಲ ನೋಡಿ ಜಲ ತೆಗಿ, ಕುಲ ನೋಡಿ ಹೆಣ್ಣುತ್ತ ಅಂತ. ಅಂದರೆ ಒಳ್ಳೆಯ ಕುಲದಿಂದ ಹೆಣ್ಣು ಸತ್ಕುಲ ಪ್ರಸೂತರು ಇರಬೇಕು, ಒಳ್ಳೆಯ ಗುಣ ಕುಲದಲ್ಲಿ ಆ ಹೆಣ್ಣು ಮಗಳಾಗಲಿ ಗಂಡು ಮಗಳಾಗಲಿ ಹುಟ್ಟಿ ಬಂದಿದ್ದು ಜೀವನ ಮಾಡಿದವರಾಗಿದ್ದರೆ ಆ ಕುಟುಂಬ ಚೆನ್ನಾಗಿರುತ್ತೆ ಅನ್ನುವ ಭಾವ ಇತ್ತು. ಇವತ್ತು ಪ್ರಧಾನ ಅಂಶ ಹಣ ಆಗೋಗ್ಬಿಟ್ಟಿದೆ. ಎಷ್ಟು ಹಣ ಸಂಪಾದನೆ ಮಾಡ್ತಾನೆ ಹುಡುಗ, ಯಾವ ಕೆಲಸದಲ್ಲಿದ್ದಾನೆ, ಎಲ್ಲಿದ್ದಾನೆ, ಹೇಗಿದ್ದಾನೆ, ಎಷ್ಟು ಸ್ವಂತ ಮನೆ ಇದೆಯಾ, ಹೇಗಿದ್ದಾನೆ ಅಂದರೆ ರೂಪದಲ್ಲಲ್ಲ, ಸ್ವಂತ ಮನೆ ಇದೆಯಾ, ಆಸ್ತಿ ಇದೆಯಾ, ಕಾರ್ ಇದೆಯಾ, ಈ ಥರ ಅನಗತ್ಯ ಮತ್ತು ಅನಾರೋಗ್ಯಕರವಾದ ಅಂಶಗಳ ಕಡೆಗೆ ಈ ಸಮಾಜ ವಾಲ್ತಾ ಇದೆ. ಹಾಗಾಗಿ ಇವತ್ತು ಮದುವೆ ಅನ್ನೋದು ಬಹಳ ಬಹಳ ಕಠಿಣವೂ ಜಟಿಲವೂ ಆದ ಒಂದು ಪ್ರಶ್ನೆಯಾಗಿ ಕೂತಿದೆ. ಹೀಗಾಗಿ ಮದುವೆಯ ಬಗ್ಗೆ ಗಂಡು ಹೆಣ್ಣು ಮದುವೆಗೆ ಮುಂಚೆನೆ ನಾನು ಯಾಕೆ ಮದುವೆ ಆಗ್ತಾ ಇದ್ದೀನಿ, ನನ್ನ ಅಗತ್ಯ ಏನು, ಇದೆಲ್ಲವನ್ನು ಮನಸ್ಸಲ್ಲಿ ಇಟ್ಕೋಬೇಕು, ಇದೆಲ್ಲವನ್ನು ಇಟ್ಕೊಳ್ಬೇಕು. ಹಳೆಯ ಕಾಲದಲ್ಲಿ ನನ್ನಪ್ಪ ನನ್ನ ತಾತ ಅಂದರೆ ನಮ್ಮಪ್ಪನಂಗೆ ನನ್ನ ತಾತನಂಗೆ ನಾ ಇರಬೇಕು ಅಂತಲ್ಲ, ಅವರ ಕಾರಣ ಏನಿತ್ತು, ನನ್ನ ಕಾರಣ ಆರೋಗ್ಯಕರವಾಗಿದೆಯಾ, ಒಳ್ಳೆಯ ಬದುಕಿಗೆ ಕಾರಣ ಆಗತ್ತಾ, ಅವರ ಕಾರಣ ಹೆಚ್ಚು ಆರೋಗ್ಯವಾಗಿತ್ತೋ ನನ್ನ ಕಾರಣ ಹೆಚ್ಚು ಆರೋಗ್ಯವಾಗಿದೆಯೋ, ಹಾಗಿದ್ರೆ ನಾನು ಯಾವ ಕಾರಣವನ್ನು ಬದಲಾಯಿಸ್ಕೊಳ್ಬೋದು. ಈ ಥರ ಒಂದು ವ್ಯಾಪಕವಾದ ವಿಸ್ತಾರವಾದ ಚಿಂತನೆಯನ್ನು ಮಾಡಿದ್ರೆ ಗಂಡಾಗಲಿ ಹೆಣ್ಣಾಗಲಿ, ಯಾಕೆಂದರೆ ಈ ಕಾಲದಲ್ಲಿ ಏನು ಬಾಲ್ಯ ವಿವಾಹ ಇಲ್ಲ, ಇದೆ ಅಲ್ಲೊಂಚೂರು ಇಲ್ಲೊಂಚೂರು ಇದ್ರೂ ವಿದ್ಯಾವಂತರು ಅಥವಾ ಕಡಿಮೆ ವಿದ್ಯಾವಂತರು ಸಹ ಸಾಕಷ್ಟು ವಯಸ್ಸಾದಮೇಲೆ ಒಂದು 25-26 ವರ್ಷ ಆದಮೇಲೆ ಮದುವೆ ಮಾಡ್ಕೊಳ್ತಾರೆ. ಹೆಣ್ಣು ಗಂಡು ಮಕ್ಕಳಿಗಂತೂ 27, 28, 30 ತನಕ ಸಾಧ್ಯ ಇದೆ. ಹೆಣ್ಣು ಮಕ್ಳಿಗೂ ಇವತ್ತು 27, 28ರ ತನಕ ಸಾಧ್ಯ. ಇಬ್ಬರು ಪ್ರಬುದ್ಧವಾಗಿರ್ತಾರ, ಮಾನಸಿಕವಾಗಿ ಬೆಳೆದಿರ್ತಾರ, ಮೆದುಳು ಚೆನ್ನಾಗಿ ಬೆಳೆದಿರುತ್ತಾ, ಪ್ರೌಢ ಚಿಂತನೆಗೆ ಅಲ್ಲಿ ಆಸ್ಪದ ಇರುತ್ತಾ. ಅಂಥವರು ಕೂತು ಇದನ್ನು ಯೋಚನೆ ಮಾಡಲಿಲ್ಲ ಅಂದರೆ ಇನ್ಯಾರು ಯೋಚನೆ ಮಾಡ್ತಾರೆ? ತಮ್ಮ ಬದುಕಿನ ಬಗ್ಗೆ, ತಾವು ಹೂಡಲಿರುವ ಹೊಸ ಸಂಸಾರದ ಬಗ್ಗೆ, ತಮ್ಮ ಮುಂದಿನ ಕುಟುಂಬದ ಬಗ್ಗೆ ಯೋಚನೆ ಮಾಡುವ ಅಗತ್ಯ ತುಂಬ ಇದೆ, ಹಿಂದೆಂದಿಗಿಂತ ಅದೇ. ಸೊ ಈ ಮದುವೆಯ ಕಾರಣಗಳನ್ನು ಮೊದಲು ಅರ್ಥ ಮಾಡ್ಕೊಳ್ಬೇಕು ಅಂತ ನಾನು ನನ್ನ ಹತ್ರ ಪ್ರೀ ಕೌನ್ಸಿಲಿಂಗ್ ಬಂದವ್ರಿಗೆಲ್ಲ ನಾನು ಮೊದಲನೇ ಪ್ರಶ್ನೆ ಕೇಳೋದೇ ಇದು, ಮದುವೆಗೆ ನೀವು ಏನೇನು ಪಟ್ಟಿ ಹಾಕ್ಕೊಂಡಿದ್ದೀರಾ ಅಂದರೆ ಏನು ತರಬೇಕು ಏನು ತರಬಾರ್ದು ಅಲ್ಲ, ಮದುವೆಗೆ ಕಾರಣಗಳಿಗೆ ಏನೇನು ಹೇಳ್ತೀರಾ, ನೀವು ಯಾವ ಕಾರಣ ಹೇಳ್ತೀರಾ? ಈಗ 21ನೇ ಶತಮಾನದ ಅರ್ಧದಲ್ಲಿರುವಂಥ ನಾವು, 25 ವರ್ಷಗಳಾಗಲೇ ದಾಟ್ಕೊಂಡು ಬಂದಿರುವಂಥ ನಾವು, ನನ್ನ ಅಪ್ಪ ಕುಲವನ್ನು ಉದ್ಧಾರ ಮಾಡೋದಕ್ಕೊಂದು ಮದುವೆ ಮಾಡ್ಕೋತಾಯಿದ್ರು ನಮ್ಮ ತಾತ, ಅದರಿಂದ ನಾನು ಮದುವೆ ಮಾಡ್ಕೋತೀನಿ ಅಂದರೆ ಅದಾಗಲ್ಲ, ಆ ಕಾರಣಗಳಾಗಲ್ಲ. ಅಲ್ಲಿ ಏನು ಒಂದು ಒಳ್ಳೇದಿತ್ತು ಅದನ್ನು ತೊಗೊಳ್ಬೇಕು ವಿನ ಅದನ್ನು ಹಾಗೆ ತೊಗೊಳೋದಕ್ಕಾಗೋದಿಲ್ಲ. ಇವಳು ಈಗಿನ ಕಾಲದ ಹಾಗೆ ಸಂಸಾರವನ್ನು ನಡೆಸಲಿ, ದುಡಿಮೆಯನ್ನು ಮಾಡಲಿ, ಮತ್ತು ಮನೆಯನ್ನು ನನ್ನ ಅಜ್ಜಿ ಹಾಗೆ ನೋಡಿಕೊಳ್ಳಿ ಅಂತ ಬಯಸೋದು ನಾನು ಎಷ್ಟು ಸರಿ, ಅದನ್ನು ಯೋಚನೆ ಮಾಡು. ಹೀಗೆ ಗಂಡು ಮತ್ತು ಹೆಣ್ಣು ಮದುವೆಗೆ ಮೊದಲು ವಿಸ್ತಾರವಾದ ಚಿಂತನೆಗೆ ಒಳಪಡೋದು ಭಾಳ ಅಗತ್ಯ ಅಂತ ಹೇಳಿ ನನಗಾದರೂ ಅನಿಸುತ್ತೆ.
ಕಾಲಾನುಕಾಲಕ್ಕೆ ವಿವಾಹ ತನ್ನ ಅಗತ್ಯತೆಗಳನ್ನೇ ಬದಲಾಯಿಸ್ಕೊಳ್ತಾ ಬಂದ್ಬಿಡ್ತು. 100 ವರ್ಷದ ಹಿಂದೆ ವಿವಾಹದ ಅಗತ್ಯತೆ ಬೇರೆ, 50 ವರ್ಷದ ಹಿಂದೆ ಬೇರೆ, ಈಗ ಬೇರೆ. ಅಂದರೆ ಬದಲಾವಣೆ ಅನ್ನೋದು ಹೇಗೆ ಬೇಗ ಬೇಗ ವೇಗ ವೇಗವಾಗಿ ಆಗ್ತಾ ಇದೆ. ಆ ವೇಗವನ್ನು ನಾವು ಗ್ರಹಿಸಬೇಕಾಗಿದೆ, ನಾವು ಸ್ವೀಕರಿಸಬೇಕಾಗಿದೆ. ಭರವಸೆ ಕೇವಲ ಚಾನಲ್ಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.